ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ ನಿಯಮಿತದ ತೊಂಬತ್ತೊಂಬತ್ತನೇ ವರ್ಷದ ಸರ್ವ ಸದಸ್ಯರ ಸಾಮಾನ್ಯ ಸಭೆಗೆ ಬಂದಿದ್ದೇವೆ. ಬನ್ನಿ, ಈ ಒಂದು ತೊಂಬತ್ತೊಂಬತ್ತು ವರ್ಷಗಳನ್ನು ಪೂರೈಸಿರುವಂತಹ ಅಪೆಕ್ಸ್ ಬ್ಯಾಂಕ್ನ ಸರ್ವ ಸದಸ್ಯರ ಸಭೆ ಹೇಗಿದೆ ನೋಡ್ಕೊಂಡು ಬರೋಣ.
ಗೌರೀನಂದನ ಗಜಾನನ ಗಿರಿಜಾನಂದನ ನಿರಂಜನ ಪಾರ್ವತಿ ನಂದನ ಗಜಾನನ ಪಾರ್ವತಿ ನಂದನ ಗಜಾನನ ಗಜಾನನ ಶುಭಾನನ.
ಬ್ಯಾಂಕಿನ ಮಾನ್ಯ ಅಧ್ಯಕ್ಷರಾದ ಶ್ರೀ ಬೆಳ್ಳಿ ಪ್ರಕಾಶ್ ಇವರ ಅಧ್ಯಕ್ಷತೆಯಲ್ಲಿ ಬ್ಯಾಂಕಿನ ಸಭಾಂಗಣದಲ್ಲಿ ಈ ಕೆಳಗೆ ನಮೂದಿಸಿರುವ ವಿಷಯಗಳ ಬಗ್ಗೆ ಚರ್ಚಿಸಲು ಕರೆಯಲಾಗಿದೆ. ಆದ್ದರಿಂದ ಮಾನ್ಯ ಎಲ್ಲ ಸದಸ್ಯರು ಮಹಾಸಭೆಯ ಕಾರ್ಯಕಲಾಪದಲ್ಲಿ ಭಾಗವಹಿಸಿ ಸಭೆಯನ್ನು ಯಶಸ್ವಿಗೊಳಿಸಲು ತಮ್ಮೆಲ್ಲರ ಮೂಲಕ ವಿನಂತಿಸ್ತೇನೆ. ವಿಷಯ ಒಂದು, ದಿನಾಂಕ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಬ್ಯಾಂಕಿನ ತೊಂಬತ್ತೊಂಬತ್ತನೇ ವಾರ್ಷಿಕ ಸಭೆಯ ಮೀಟಿಂಗ್ ನೋಟಿಸ್ ಓದಿ ದಾಖಲು ಮಾಡುವುದು. ವಿಷಯ ಎರಡು, ದಿನಾಂಕ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ನಡೆದ ಬ್ಯಾಂಕಿನ ತೊಂಬತ್ತೆಂಟನೇ ವಾರ್ಷಿಕ ಮಹಾಸಭೆಯ ನಡವಳಿಗಳ ಮೇಲೆ ನಡವಳಿಗಳನ್ನು ಅನುಮೋದಿಸುವುದು ಮತ್ತು ಸದರಿ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನಗಳ ಮೇಲೆ ಕಚೇರಿ ಕೈಗೊಂಡ ಕ್ರಮಗಳನ್ನು ಅನುಮೋದಿಸುವುದು. ತಮಗೆ ಈಗಾಗಲೇ ನೋಟಿಸನ್ನು ಅಂಚೆ ಮೂಲಕ ಕಳಿಸಿದ್ದೀವಿ, ತಾವೆಲ್ಲ ಓದಿರ್ತೀರಿ ಅಂತಲೂ ಭಾವಿಸಿದ್ವಿ. ಆದಾಗ್ಯೂ ಕೂಡ ತಮಗೆ ಬುಕ್ಕನ್ನು ಪ್ರೊವೈಡ್ ಮಾಡಲಾಗಿದೆ. ಕ್ರಮ ಸಂಖ್ಯೆ ಎರಡರಿಂದ ಹದಿನೆಂಟನ್ನು ನೋಡ್ಕೋಬಹುದು. ಆಡಳಿತ ಮಂಡಳಿನ ಮಹಾಸಭೆಯ ತೀರ್ಮಾನದಂತೆ ಕಳೆದ ವರ್ಷ ಕೂಡ ನಾವು ಎಲ್ಲ ಕ್ರಮ ಕೈಗೊಂಡಿರ್ತೇವೆ, ಅದನ್ನು ತಮ್ಮ ಮಾಹಿತಿಗೆ ತರ್ತಾ ಇದ್ದೀನಿ. ವಿಷಯ ಮೂರು, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಳಿತ ಮಂಡಳಿ ನಿರ್ದೇಶಕರುಗಳ ವರದಿಗಳನ್ನು ಪರಿಶೀಲಿಸುವುದು ಮತ್ತು ಅಂಗೀಕರಿಸುವುದು. ಏನು ಕಳೆದ ವರ್ಷ ಅಚೀವ್ಮೆಂಟ್ ಮಾಡಿದ್ವಿ, ಅದ್ರ ಬಗ್ಗೆ ಒಂದು ಪ್ರಸ್ತಾವನೆ ಇದೆ, ಅದು ಅನುಮೋದಿಸುವುದು. ನಾಲ್ಕು, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಲೆಕ್ಕ ಪರಿಶೀಲನಾ ವರದಿಗಳು ಅವುಗಳು ನೀಡಲ್ಪಟ್ಟ ಸಮಯಾವಕಾಶಗಳನ್ನು ಪರಿಶೀಲಿಸುವುದು ಮತ್ತು ಅಂಗೀಕರಿಸುವುದು ಮತ್ತು ಲೆಕ್ಕ ಪರಿಶೋಧಿತ ಲಾಭ ನಷ್ಟ ತಖ್ತೆ ಮತ್ತು ಇತರ ಜವಾಬ್ದಾರಿಗಳನ್ನು ಪರಿಶೀಲಿಸುವುದು ಮತ್ತು ಅಂಗೀಕರಿಸುವುದು. ಪುಟ ಸಂಖ್ಯೆ ನಲವತ್ತ ಏಳರಿಂದ ನೂರ ಎಪ್ಪತ್ತ ಎರಡು ಆಡಿಟ್ ರಿಪೋರ್ಟ್ಸ್ ಇರೋದು. ಯಾವುದು ಅಂತ ಮೇಜರ್ ಅಬ್ಸರ್ವೇಷನ್ಸ್ ಏನೂ ಮಾಡಿಲ್ಲ, ಎಲ್ಲಕ್ಕೂ ಕಂಪ್ಲೈ ಮಾಡಿದ್ವಿ ಅನ್ನೋದನ್ನು ತಮ್ಮ ಮಾಹಿತಿಗೆ ನಾನು ತರಬಯಸ್ತೇನೆ. ವಿಷಯ ಐದು, ವಿಚಾರಣಾ ವರದಿಗಳಿದ್ದಲ್ಲಿ ಪರಿಶೀಲಿಸುವುದು. ಯಾವುದೇ ವಿಚಾರಣೆ ಈ ವರ್ಷ ಪೆಂಡಿಂಗ್ ಇಲ್ಲದೆ ಇರೋದನ್ನ ಪರಿಶೀಲಿಸುವ ಅಗತ್ಯ ಇರುವುದಿಲ್ಲ. ಆರು, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನಿವ್ವಳ ಲಾಭ ಅರವತ್ತೈದು ಕೋಟಿಗಳ ವಿಲೇವಾರಿ ಮಾಡುವುದು ಹಾಗೂ ಸದರಿ ಸಾಲಿಗೆ ಡಿವಿಡೆಂಡ್ ಘೋಷಿಸುವ ಬಗ್ಗೆ ಅದನ್ನು ಮಾನ್ಯ ಅಧ್ಯಕ್ಷರು ಆಮೇಲೆ ಎಲ್ಲ ಓದಿದ ಮೇಲೆ ಚರ್ಚೆ ಮಾಡಿ ಮತ್ತೆ ಆಮೇಲೆ ತೀರ್ಮಾನ ಮಾಡ್ತೀವಿ. ಏಳು, ನಿರ್ವಹಣಾ ಕೊರತೆಗಳೇನಾದರೂ ಇದ್ದಲ್ಲಿ ಅವಲೋಕಿಸುವುದು, ಅಂತಹ ಕೊರತೆಗಳು ಕಡಿಮೆಗೊಳಿಸುವ ಬಗ್ಗೆ ಕಾರ್ಯಕ್ರಮ ಹಾಕಿಕೊಳ್ಳುವ ಬಗ್ಗೆ, ಅದು ಅಂತ ಮೇಜರ್ ಯಾವುದು ಇಲ್ಲ ಸರ್. ಪುಟ ಸಂಖ್ಯೆ ನೂರ ಎಪ್ಪತ್ನಾಲ್ಕು. ವಿಷಯ ಎಂಟು, ಆಡಳಿತ ಮಂಡಳಿಯು ಮುಂಬರುವ ವರ್ಷಕ್ಕೆ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳ ಚಟುವಟಿಕೆಗಳು ಅನುಮೋದಿಸುವ ಬಗ್ಗೆ ಈಗಾಗಲೇ ತಮಗೆ ಕಳಿಸಿದ್ದೀವಿ. ಅಧ್ಯಕ್ಷ ಭಾಷಣದಲ್ಲಿ ಕಳೆದ ವರ್ಷ ಏನು ಮಾಡಿದ್ವಿ ಮತ್ತು ಈ ವರ್ಷ ಏನು ಹಮ್ಮಿಕೊಂಡಿದ್ದೀವಿ ಅಂತ ಅವರು ಅವರ ಸ್ಪೀಚಲ್ಲಿ ಹೇಳ್ತಾರೆ ಅಂತ ಹೇಳ್ತಾ ಇದ್ದೀನಿ. ಅದಾಗೆ ಕೂಡ ತಮಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ ಸರ್. ಒಂಬತ್ತು, ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅಂದಾಜು ವೆಚ್ಚಗಳ ಪ್ರತಿಯನ್ನು ಖರ್ಚಾಗಿರುವ ವೆಚ್ಚಗಳ ವಾಸ್ತವಿಕ ಅವಲೋಕಿಸುವುದು, ಅನುಮೋದಿಸುವುದು ಮತ್ತು ಮುಂಬರುವ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅಂದಾಜು ಆಯವ್ಯಯವನ್ನು ಅನುಮೋದಿಸುವ ಬಗ್ಗೆ ಈಗಾಗಲೇ ತಮಗೆ ಸಬ್ಮಿಟ್ ಮಾಡಿದೆ ಸರ್. ಯಾವುದು ಮೇಜರ್ ರೈಸ್ ಮಾಡಿಲ್ಲ, ಅದನ್ನು ಮಾಹಿತಿಗೆ ತರ್ತಾ ಇದ್ದೀನಿ. ಹತ್ತು, ನಿರ್ದಿಷ್ಟ ಮೀಸಲುಗಳು ಮತ್ತು ಇತರೆ ನಿಧಿಗಳನ್ನು ಸೃಷ್ಟಿಸುವ ಕುರಿತು ಅದರದ್ದೇನು ಪ್ರಾಬ್ಲಮ್ ಇಲ್ಲ ಸರ್. ಹನ್ನೊಂದು, ಪ್ರಸಕ್ತ ಸಾಲಿನಲ್ಲಿ ಬ್ಯಾಂಕು ಇತರೆ ಸಹಕಾರ ಸಂಘಗಳ ಸದಸ್ಯತ್ವವನ್ನು ಪಡೆದಿರುವ ಬಗ್ಗೆ ಅನುಮೋದಿಸುವುದು. ಹನ್ನೆರಡು, ಯಾವುದಾದರೂ ಅಧೀನ ಸಂಸ್ಥೆಗಳು ಇದ್ದಲ್ಲಿ ಅವುಗಳ ವಾರ್ಷಿಕ ವರದಿ ಮತ್ತು ಲೆಕ್ಕಪತ್ರಗಳನ್ನು ಅನುಸು ಅನುಮೋದಿಸುವುದು. ಯಾವುದು ನಮ್ಮದು ಅಧೀನ ಸಂಸ್ಥೆ ಇಲ್ಲದೆ ಇರೋದನ್ನು ತಮ್ಮ ಗಮನಕ್ಕೆ ತರ್ತೀನಿ. ಹದಿಮೂರು, ಆಡಳಿತ ಮಂಡಳಿ ಸದಸ್ಯರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸಂಬಂಧಿಕರು ಬ್ಯಾಂಕಿನ ನೌಕರರಾಗಿ ನೇಮಕಗೊಂಡಿದ್ದಲ್ಲಿ ಅಂತಹ ನೌಕರರ ಪಟ್ಟಿಯನ್ನು ಅವಲೋಕಿಸುವುದು. ಈ ವರ್ಷ ಯಾವುದೇ ಒಂದು ನೇಮಕಾತಿ ಇಲ್ಲದೆ ಇರೋದ್ರಿಂದ ವಿಚಾರ ಇಲ್ಲ ಸರ್. ಬ್ಯಾಂಕ್ ಹದಿನಾಲ್ಕು, ಬ್ಯಾಂಕಿನ ಬೈಲಾ ತಿದ್ದುಪಡಿ ಮಾಡೋ ಬಗ್ಗೆ ಈ ಸಾಲಿನಲ್ಲಿ ಯಾವುದೇ ಬೈಲಾ ತಿದ್ದುಪಡಿಗೆ ಮಾಡಿಲ್ಲ, ಹಾಗಾಗಿ ಅದನ್ನು ಬಿಟ್ಟಿದ್ದೀನಿ ಸರ್. ಹದಿನೈದು, ಬ್ಯಾಂಕಿನ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕಪತ್ರಗಳ ಲೆಕ್ಕ ಪರಿಶೋಧಕರು ಮಾಡಲು ಶಾಸನಬದ್ಧ ಲೆಕ್ಕ ಪರಿಶೋಧಕರನ್ನು ನೇಮಕ ಮಾಡುವ ಬಗ್ಗೆ ಈಗಾಗಲೇ ಈ ಸಂಬಂಧ ಇಷ್ಟು ವರ್ಷ ನಾವು ಆಡಿಟರ್ ಕೋಆಪರೇಟಿವ್ ಆಡಿಟರ್ ಬರೆದು ನಾವು ತರಿಸ್ಕೋತಾ ಇದ್ವಿ. ಕಳೆದ twenty two thousand twenty two ಇಂದ ಆರ್ ಬಿ ಐ ಅನುಮತಿ ತಗೋಬೇಕಾಗಿರೋದ್ರಿಂದ ಈಗಾಗಲೇ ನಾವು ಆರ್ ಬಿ ಐಗೆ ಮೂರು ಜನಗಳ ಪಟ್ಟಿಯನ್ನು ಲಿಸ್ಟ್ ನಬಾರ್ಡ್ ಮಾಡಿರೋ ಪಟ್ಟಿಯನ್ನು ಈಗಾಗಲೇ ಅನುಮೋದನೆ ಕಳಿಸಿದ್ವಿ. ಅದು ಇನ್ನೂ ಬರಬೇಕಾಗಿದೆ, ಕಾಯ್ತಾ ಇದ್ದೀವಿ ಸರ್. ಹತ್ತೊಂಬತ್ತು, ಬ್ಯಾಂಕಿನ ನಿರ್ದೇಶಕರುಗಳಿಗೆ ಮತ್ತು ಅವರ ಸಿಬ್ಬಂದಿ ಸಂಬಂಧಿಕರಿಗೆ ನೀಡಲಾದ ಸಾಲಗಳು ಮತ್ತು ಮುಂಗಡಗಳು ಸುಸ್ತಿ. ಹದಿನಾರು, ಬ್ಯಾಂಕಿನ ಆಡಳಿತ ಮಂಡಳಿ ಸದಸ್ಯರು, ಪದಾಧಿಕಾರಿಗಳು ಮತ್ತು ನೌಕರರ ವರ್ತನಾ ನಿಯಮಗಳನ್ನು ರೂಪಿಸುವ ಬಗ್ಗೆ ಈಗಾಗಲೇ ಇದೆ ಸರ್ ನಮ್ಮ ಹತ್ರ. ಹದಿನೇಳು, ಬ್ಯಾಂಕಿನ ಸದಸ್ಯತ್ವ ನೀಡುವುದು ಮತ್ತು ಸದಸ್ಯತ್ವದಿಂದ ತೆಗೆದುಹಾಕುವ ಬಗ್ಗೆ ಸರ್. ಸಿ ಗ್ರೂಪ್ ಮೆಂಬರ್ಸ್ ಮಾಡ್ಕೋತೀವಿ ಸರ್ ಸಾಲ ಕೊಡೋಕ್ಕೆ, ಆ ಸಮ ಅದರ ಪಟ್ಟಿ. ಹದಿನೆಂಟು, ಸಂಘದ ಸದಸ್ಯರಿಂದ ಮತ್ತು ನಿರ್ದೇಶಕರಿಂದ ಸಂಘದ ಸೇವೆಗಳ ಬಗ್ಗೆ ಬಳಕೆ ಬಗ್ಗೆ ವಿಮರ್ಶೆ.
ಹತ್ತೊಂಬತ್ತು, ಬ್ಯಾಂಕಿನ ನಿರ್ದೇಶಕರುಗಳಿಗೆ ಮತ್ತು ಅವರ ಸಂಬಂಧಿಕರಿಗೆ ನೀಡಲಾದ ಸಾಲಗಳು ಮತ್ತು ಮುಂಗಡಗಳು ಸುಸ್ತಿ ಬಾಕಿ ಯಾವುದಾದರೂ ಇದ್ದಲ್ಲಿ ಅವುಗಳ ವಸೂಲಾತಿ ಬಗ್ಗೆ ಏನಾದರೂ ಕ್ರಮ ಆಗಿದೆ ಅಂತ, ಯಾವುದು ಎನ್ ಪಿ ಎ ಆಗಿಲ್ಲ, ಯಾವುದು ಸಾಲಗಳನ್ನ R B I two thousand twenty two ಆದಮೇಲೆ ಯಾರು ನಿರ್ದೇಶಕರು ಸಾಲ ತಗೋಬಾರದು ಅಂತಲೂ ಕಂಡೀಷನ್ ಇದೆ. ಹಾಗಾಗಿ ಅದನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ ಸರ್. ಇಪ್ಪತ್ತು, ಸ್ವಯಂ ಪ್ರೇರಿತ ಒಡಂಬಡಿಕೆ, ಒಟ್ಟುಗೂಡಿಕೆ, ವಿಭಜನೆ, ವಿಲೀನೀಕರಣ, ಆಸ್ತಿಗಳು ಮತ್ತು ಹೊಣೆಗಾರಿಕೆಗಳ ವರ್ಗಾವಣೆ ಬಗ್ಗೆ ಸರ್, ಪುಟ ಸಂಖ್ಯೆ ನೂರ ಎಂಬತ್ತೊಂದು. ಇಪ್ಪತ್ತೊಂದು ಸರ್, ವಸೂಲಾತಿ ಆಗದೆಂದು ಪರಿಗಣಿಸಲಾದ ಸಂಜಾತಕ ಸಾಲಗಳನ್ನು ಕೈದುಗೊಳಿಸುವ ಬಗ್ಗೆ ಪುಟ ಸಂಖ್ಯೆ ನೂರ ಎಂಬತ್ತೊಂದರಿಂದ ನೂರ ಎಂಬತ್ಮೂರವರೆಗೆ ಸರ್. ಇಪ್ಪತ್ತೆರಡು, ಪದಾಧಿಕಾರಿಗಳು ಸೇರಿದಂತೆ ನಿರ್ದೇಶಕರು ಅವರ ಆ ಸಾಮರ್ಥ್ಯದಲ್ಲಿ ನಿರ್ವಹಿಸಿದ ಕರ್ತವ್ಯಗಳಿಗೆ ಮತ್ತು ಸಂಬಂಧಿಸಿದ ಸೇವೆಗಳಿಗೆ ಹಾಜರಾದದನ್ನು ಸಂಬಂಧಪಟ್ಟಂತೆ ಅವರ ಸಂದಾಯ ಮಾಡಿದ ಸಂಭಾವನೆ, ಪ್ರಯಾಣ ಭತ್ಯೆಗಳ ವಿಮರ್ಶೆ ಬಗ್ಗೆ ಸರ್. ಇಪ್ಪತ್ತ್ಮೂರು, ಮೀಸಲು ಮತ್ತು ಇತರೆ ನಿಧಿಗಳ ವಾಸ್ತವಿಕ ಬಳಕೆಯ ಬಗ್ಗೆ ಸರ್.
ಅಪೆಕ್ಸ್ ಬ್ಯಾಂಕ್ ಸ್ಥಾಪನೆ ಆಗಿ ಸುಮಾರು ನೂರ ಒಂಬತ್ತು ವರ್ಷ ಆಯಿತು. ನೂರ ಒಂಬತ್ತು ವರ್ಷದಲ್ಲಿ ಇದು ತೊಂಬತ್ತೊಂಬತ್ತನೇ ವಾರ್ಷಿಕೋತ್ಸವದ ಒಂದು ದಿನದಲ್ಲಿ ಭಾಗವಹಿಸಿರುವಂಥ ಎಲ್ಲ ನನ್ನ ಆತ್ಮೀಯ ಸಹಕಾರಿ ಬಂಧುಗಳೇ, ವೇದಿಕೆಯನ್ನು ಅಲಂಕರಿಸಿರುವ ಹಿರಿಯ ಸಹಕಾರಿಗಳು, ರಾಜ್ಯದ ಮಂತ್ರಿಗಳು, ಹಿರಿಯರು ಆದಂಥ ಶಿವಾನಂದ್ ಪಾಟೀಲ್ರವರೇ, ಫೆಡರೇಷನ್ನ ಅಧ್ಯಕ್ಷರು, ಮಂಗಳೂರು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು ಆದಂಥ ಹಿರಿಯರಾದಂಥ ಶ್ರೀಯುತ ರಾಜೇಂದ್ರ ಕುಮಾರ್ ಅವರೇ, ಶಿವಮೊಗ್ಗ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರು, ಹಿರಿಯ ಸಹಕಾರಿಗಳು ಆದಂಥ ಶ್ರೀಯುತ ಮಂಜುನಾಥ್ ಗೌಡ್ರೆ, ಶಾಸಕರಾದಂಥ ಸಿದ್ದು ಸವದಿ ಅವರೇ, ಶರಣಗೌಡ ಬಯ್ಯಾಪುರ ಅವರೇ, ನೂತನವಾಗಿ ನಿನ್ನೆ ತಾನೇ ಬೆಂಗಳೂರು ಡಿ ಸಿ ಸಿ ಬ್ಯಾಂಕಿನಿಂದ ಪ್ರತಿನಿಧಿಯಾಗಿ ಬಂದಂಥ, ಅಪೆಕ್ಸ್ ಬ್ಯಾಂಕಿನ ಪ್ರತಿನಿಧಿಯಾಗಿ ಬಂದಂಥ ಶಾಸಕರಾದಂಥ ಡಿ ಕೆ ರವಿ ಅವರೇ, ಡಿ ಕೆ ರವಿನ D S D S sir, ಹಾಗೆ ಹಿರಿಯರ ಹಿರಿಯರಾದಂಥ ಚಂದ್ರಶೇಖರ್ ಅವರೇ, ನಿರ್ದೇಶಕರಾದಂಥ ಉಮಾಕಾಂತ್ ನಾಗರ್ಪಲ್ಲಿ ಅವರೇ, ಅಶ್ವಥ್ರವರೇ, ಸ್ವಾಮಿ ಅವರೇ, ಲಿಂಗರಾಜ್ ಚಪ್ರದಳ್ಳಿ ಅವರೇ, ಮಾನ್ಕರ್ ಅವರೇ, ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರು ನಿರ್ದೇಶಕರಾದಂಥ ಗಣಪತಿ ಅವರೇ, ಹಾಗೂ ಇಲ್ಲಿ ಆಗಮಿಸಿರುವಂಥ ಎಲ್ಲ ಪ್ರತಿನಿಧಿಗಳೇ, ವಿವಿಧ ಬ್ಯಾಂಕಿನಿಂದ ಬಂದಂಥ ಪ್ರತಿನಿಧಿಗಳೇ ಹಾಗೂ ಎಲ್ಲ ನನ್ನ ಬ್ಯಾಂಕಿನ ಸಿಬ್ಬಂದಿ ವರ್ಗದವರೇ, ಬ್ಯಾಂಕಿನ ಮೊಟ್ಟ ಮೊದಲನೇದು ನಾವುಗಳು ಗಮನಿಸಬೇಕಾಗಿರುವಂಥದ್ದು ನಮ್ಮ ಸಾಧನೆ. ಸಾಧನೆ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಾವುಗಳು ಏನು ಸಾಧನೆ ಮಾಡಿದ್ದೀವಿ ಅನ್ನುವಂಥದ್ದು ಅಂಶ ತಮ್ಮ ಕೈಯಲ್ಲೂ ಇದೆ, ನಾನು ಹೇಳ ಬಯಸ್ತೀನಿ. ಇಪ್ಪತ್ತ್ಮೂರನೇ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಆರ್ಥಿಕ ಚಟುವಟಿಕೆಯಲ್ಲಿ ಮಾರ್ಚಿನ ಅಂತ್ಯಕ್ಕೆ ಹದಿಮೂರು ಸಾವಿರದ ಮುನ್ನೂರ ನಲವತ್ತೇಳು ಕೋಟಿಗಳ ಠೇವಣಿಯನ್ನು ನಾವು ಸಂಗ್ರಹಿಸಿದ್ವಿ. ಹಾಗೆಯೇ ದುಡಿಯುವ ಬಂಡವಾಳ ಮೂವತ್ತ್ಮೂರು ಸಾವಿರದ ನೂರ ಅರವತ್ತೇಳು ಕೋಟಿಗಳಿಗೆ ಏರಿಕೆಯಾಗಿದ್ದು, ನಾವು ಒಟ್ಟು ಒಟ್ಟಾರೆ ಲಾಭ ಮುನ್ನೂರ ಎಪ್ಪತ್ತಾರು ಪಾಯಿಂಟ್ ಮೂವತ್ತೆಂಟು ಕೋಟಿಗಳ ಅಷ್ಟು ಲಾಭವನ್ನು ಗಳಿಸಿದ್ದೀವಿ. ಅದರಲ್ಲಿ ಎಲ್ಲ ಶಾಸನಬದ್ಧ ಅವಕಾಶಗಳನ್ನು ಕಲ್ಪಿಸಿ ಅರವತ್ತೈದು ಕೋಟಿಗಳ ನಿವ್ವಳ ಲಾಭವನ್ನ ಗಳಿಸಿರುತ್ತೆ ಅನ್ನುವಂಥದ್ದನ್ನು ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಿವ್ವಳ ಅನು ಅನುತ್ಪಾದಕ ಆಸ್ತಿಯ ಪ್ರಮಾಣ ನಾಲ್ಕು ಪಾಯಿಂಟ್ ಐದು ಒಂಬತ್ತು ಆಗಿರುತ್ತೆ ಅನ್ನುವಂಥದ್ದನ್ನ ತಮ್ಮೆಲ್ಲರಿಗೂ ತಿಳಿಸೋದಕ್ಕೆ ಇಚ್ಛಿಸ್ತೇನೆ. ನಾವು ನಮ್ಮ ಅಪೆಕ್ಸ್ ಬ್ಯಾಂಕು, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕು ಹಾಗೆ ಫ್ಯಾಕ್ಸ್ ಮೂಲಕ ರೈತರಿಗೆ ಪ್ರಾಮಾಣಿಕವಾಗಿ ಸಾಲವನ್ನ ಒಂದು ಕೊಡುವುದರಲ್ಲಿ ನಾವುಗಳು ಯಶಸ್ವಿಯಾಗಿ ಇದೀವಿ ಅನ್ನುವಂಥದ್ದನ್ನು ತಿಳಿಯಕ್ಕೆ ತಿಳಿಸೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಹಾಗೆಯೇ ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತು ನಬಾರ್ಡ್ ಇಂದ ಏನೇನು ತಂತ್ರಜ್ಞಾನವನ್ನ ಅಳವಡಿಸ್ಕೊಬೇಕು, ಆ ಎಲ್ಲ ತಂತ್ರಜ್ಞಾನವನ್ನ ನಮ್ಮ ಅಪೆಕ್ಸ್ ಬ್ಯಾಂಕ್ ಅಳವಡಿಸ್ಕೊಂಡಿದೆ ಮತ್ತು ಯಶಸ್ವಿಯಾಗಿ ಕಾರ್ಯ ನಿರತವಾಗಿದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಕೇಂದ್ರ ಮತ್ತು ರಾಜ್ಯದ ಅನೇಕ ಕಾರ್ಯಕ್ರಮಗಳನ್ನ ನಾವುಗಳು ಮಾಡ್ತಾ ಇದ್ದೀವಿ. ಅದನ್ನ ಜನರ ಪರವಾಗಿ, ರೈತರ ಪರವಾಗಿ ನಾವುಗಳು ಮಾಡಿ ಯಶಸ್ವಿಯಾಗಿದ್ದೀವಿ ಅನ್ನುವಂಥದ್ದನ್ನ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಮ್ಮ ಗುರಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಮ್ಮ ಗುರಿ ಠೇವಣಾತಿಗಳನ್ನ ಹದಿನೈದುವರೆ ಸಾವಿರ ಕೋಟಿಗಳಿಗೆ ಹೆಚ್ಚಿಸಲು ಮತ್ತು ದುಡಿಯುವ ಬಂಡವಾಳ ಮೂವತ್ನಾಲ್ಕು ಸಾವಿರದ ನೂರ ಅರವತ್ತು ಕೋಟಿಗಳಿಗೆ ಹೆಚ್ಚಳ ಮಾಡಲು ಮತ್ತು ಎಪ್ಪತ್ತೈದು ಕೋಟಿಗಳಷ್ಟು ನಿವ್ವಳ ಲಾಭ ಮಾಡುವಂತ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಮತ್ತು ನಾವು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಟ್ಟು ವಿತರಿಸಲಾದ ಇಪ್ಪತ್ತೆರಡು ಸಾವಿರ ಕೋಟಿ ಎಪ್ಪತ್ತೇಳು ಲಕ್ಷ ಇಪ್ಪತ್ತೆರಡು ಸಾವಿರದ ಎಪ್ ಎಪ್ಪತ್ತೇಳು ಸಾವಿರ ಕೋಟಿ ಕೆಸಿಸಿ ಅಲ್ಪಾವಧಿ ಕೃಷಿ ಸಾಲಗಳ ಪೈಕಿ ನಬಾರ್ಡ್ನ ಪುನರ್ಧನ ಒಂಬತ್ತು ಸಾವಿರದ ಎಂಟುನೂರ ಹನ್ನೆರಡು ಕೋಟಿಗಳು, ಜೊತೆಯಲ್ಲಿ ಅಪೆಕ್ಸ್ ತನ್ನ ಸ್ವಂತ ಬಂಡವಾಳದಿಂದ ಎರಡು ಸಾವಿರದ ನಾನೂರ ಮೂವತ್ತ್ ಮೂರು ಪಾಯಿಂಟ್ ಅರವತ್ತೈದು ಕೋಟಿಗಳನ್ನ ಇಪ್ಪತ್ತೆಂಟು ಸಾವಿರದ ಅಲ್ಲ ಇಪ್ಪತ್ತೆಂಟು ಲಕ್ಷದ ಅರವತ್ತು ಸಾವಿರದ ನಾನೂರ ನಲವತ್ತೆರಡು ರೈತರಿಗೆ ಬಿಡುಗಡೆ ಮಾಡಲಾಗಿದೆ ಅನ್ನುವಂಥದ್ದನ್ನು ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಮ್ಮ ಮುಂದಿನ ಗುರಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೂವತ್ತೈದು ಲಕ್ಷದ ಹತ್ತು ಸಾವಿರ ಜನ ರೈತರಿಗೆ ಇಪ್ಪತ್ತೈದು ಸಾವಿರಗಳ ಕೋಟಿಗಳಷ್ಟು ಅಲ್ಪಾವಧಿ ಕೃಷಿ ಸಾಲ ಮತ್ತು ಹಾಗೂ ಎಪ್ಪತ್ತು ಸಾವಿರ ರೈತರಿಗೆ ಸಾವಿರದ ಆರುನೂರು ಕೋಟಿಗಳ ಮಧ್ಯಮಾವಧಿ ಕೃಷಿ ಸಾಲವನ್ನ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕು, ಅಪೆಕ್ಸು ಮತ್ತು ಫ್ಯಾಕ್ಸ್ ಮೂಲಕ ಕೊಡುವಂತ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನ ರೂಪಿಸಲಾಗಿದೆ. ಹಾಗೆಯೇ ಅಪೆಕ್ಸ್ ಬ್ಯಾಂಕಿನ ನಮ್ಮ ಎಲ್ಲ ಶಾಖೆಗಳ ಮೂಲಕ ಸುಮಾರು ಸಾವಿರದ ಒಂಬೈನೂರ ಐವತ್ತು ಕೋಟಿ ಕೃಷಿಯೇತರ ಸಾಲವನ್ನು ಕೊಡಲು ನಾವು ಗುರಿಯನ್ನು ಹಾಕೊಂಡಿದ್ದೀವಿ. ಇವತ್ತು ಏನು ಗಣಕೀಕರಣದ ಕಂಪ್ಯೂಟರ್ನ ಕಂಪ್ಯೂಟರೈಸೇಷನ್ ಅನ್ನುವಂಥ ವ್ಯವಸ್ಥೆನ ಈಗಾಗಲೇ ಯಶಸ್ವಿಯಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಯೋಗದಿಂದ ಎಲ್ಲ ಕಡೆ ನಡೀತಾ ಇದೆ. ಅದರಲ್ಲಿ ಅನೇಕ ತೊಂದರೆಗಳಿರ್ಬೋದು, ಆದರೂ ಮಾಡುವಲ್ಲಿ ನಮ್ಮ ಏನು ಸರ್ಕಾರಗಳು ತನ್ನದೇ ಆದಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವಂತೆ ಮಾಡ್ತಾ ಇದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಇವತ್ತು ಈ ರಾಜ್ಯದ ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲ ಎಲ್ಲ ರಂಗದಲ್ಲೂ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡುವಂಥ ನಿಟ್ಟಿನಲ್ಲಿ ಅವರುಗಳು ಏನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥದ್ದು, ಅದರಲ್ಲಿ ಯಶಸ್ವಿ ಆಗಿರುವಂಥದ್ದನ್ನ ನಾವುಗಳು ಗಮನಿಸಿದ್ದೀವಿ. ಅವರಿಗೆ ನಾನು ಹೃದಯಪೂರ್ವಕವಾದಂಥ ಏನು ವಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಮ್ಮ ಕೇಂದ್ರ ಸರ್ಕಾರದ ಗೃಹ ಸಚಿವರು, ಸಹಕಾರ ಸಚಿವರು ಆದಂಥ ಶ್ರೀಯುತ ಅಮಿತ್ ಶಾ ಅವರಿಗೂ ಹಾಗೂ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರಿಗೂ ಹಾಗೂ ನಮ್ಮ ಹೆಮ್ಮೆಯ ನಿರ್ದೇಶಕರು ಹಾಗೂ ಹಿರಿಯ ಸಹಕಾರಿಗಳು, ಸಹಕಾರ ಸಚಿವರಾದಂಥ ಶ್ರೀಯುತ ರಾಜಣ್ಣ ಅವರಿಗೂ ಹಾಗೂ ರಾಜ್ಯ ಸಚಿವದ ರಾಜ್ಯ ಸಚಿವ ಸಂಪುಟದ ಎಲ್ಲ ಸಚಿವರುಗಳಿಗೂ ನಾನು ಹೃದಯಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತಾ, ಸಹಕಾರ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ doctor M N Ajay Nagabhushan ಅವರಿಗೂ ಹಾಗೂ ನೂತನವಾಗಿ ನಮ್ಮ ಸಹಕಾರ ಸಂಘಗಳ ನಿಬಂಧಕರಾದಂಥ ಟಿ ಎಚ್ ಎಂ ಕುಮಾರ್ ಅವರಿಗೂ ಮತ್ತು ನಬಾರ್ಡಿನ ಮುಖ್ಯ ಪ್ರಧಾನ ವ್ಯವಸ್ಥಾಪಕರಾದಂಥ K V S L V Prasad ಅವರಿಗೂ, ಭಾರತೀಯ ರಿಸರ್ವ್ ಬ್ಯಾಂಕಿಗೆ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿಗೆ, ರಾಜ್ಯ ಸರ್ ಸಹಕಾರಿ ಬ್ಯಾಂಕ್ಗಳ ರಾಷ್ಟ್ರೀಯ ಒಕ್ಕೂಟಕ್ಕೆ, ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ಗಳಿಗೆ ಹಾಗೂ ವಿವಿಧ ಸಹಕಾರ ಸಂಸ್ಥೆಗಳ ಆಡಳಿತ ಮಂಡಳಿಗೆ, ರಾಜ್ಯದ ರೈತ ಸಮುದಾಯಕ್ಕೆ, ಬ್ಯಾಂಕಿನ ಸಮಸ್ತ ಗ್ರಾಹಕರುಗಳಿಗೆ ಅವರುಗಳು ನೀಡುತ್ತಿರುವ ಬೆಂಬಲ, ಮಾರ್ಗದರ್ಶನ ಹಾಗೂ ಬ್ಯಾಂಕಿನ ಬಗ್ಗೆ ತೋರುತ್ತಿರುವ ಸದ್ಮಾನಗಳಿಗೆ ನಾನು ಆಭಾರಿಯಾಗಿರುತ್ತೇನೆ ಅನ್ನುವಂಥದ್ದನ್ನ ತಿಳಿಸ್ತಾ, ಬ್ಯಾಂಕಿಂಗ್ ವ್ಯವಹಾರಗಳಲ್ಲಿ ಸಂಪೂರ್ಣ ಸಹಕಾರ ಮತ್ತು ಬೆಂಬಲವನ್ನು ನೀಡಿದಂತ ಎಲ್ಲ ಬ್ಯಾಂಕಿನ ಉಪಾಧ್ಯಕ್ಷರು ಮತ್ತು ಬ್ಯಾಂಕಿನ ಗೌರವಾನ್ವಿತ ನಿರ್ದೇಶಕರುಗಳಿಗೂ ಹಾಗೂ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೂ ಮತ್ತು ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾನು ಮತ್ತು ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಲೆಕ್ಕ ಪರಿಶೋಧನಾ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿದಂತ ಮಿಸ್ಟರ್ ರಾಮರಾಜ್ ಅಂಡ್ ಕಂಪನಿಯವರಿಗೂ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತಾ, ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ, ಬರುವಂತ ದಿನಗಳಲ್ಲಿ ಅನೇಕ ಆರ್ಥಿಕ ಸಂಕಷ್ಟಗಳು ಇದ್ರೂ ಸಹಿತ ಈ ಬ್ಯಾಂಕನ್ನು ಯಶಸ್ವಿಯಾಗಿ ನಡೆದುಕೊಂಡು ಹೋಗೋಕ್ಕೆ ತಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಇಪ್ಪತ್ತೊಂದು ಜಿಲ್ಲಾ ಸಹಕಾರ ಕೇಂದ್ರಗಳ ಬ್ಯಾಂಕ್ಗಳಿಗೆ ನಾವುಗಳು ನಮ್ಮ ಕೈಯಲ್ಲಿ ನಮ್ಮ ಲಾಭ ಬಂದದ್ರಲ್ಲಿ ಏನು ನಿಮಗೆ ಕೊಡುವುದಕ್ಕೆ ಸಾಧ್ಯ ಇದೆ ಅಂದ್ರೆ ಅದನ್ನ ಕೊಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದೀವಿ, ಮುಂದೂ ಸಹಿತ ಮಾಡ್ತೀವಿ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏನಾದರೂ ರಾಜ್ಯದಲ್ಲಿ ರಾಜ್ಯದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ನೂರು ಕೋಟಿ ರೂಪಾಯಿಗಿಂತನೂ ಹೆಚ್ಚು ಆ ಆದಾಯ ತೆರಿಗೆಯನ್ನು ಕಟ್ಟುವಂತಹ ಒಂದು ಬ್ಯಾಂಕ್ ಇದೆ ಅಂದ್ರೆ ಅದು ನಮ್ಮ ಅಪೆಕ್ಸ್ ಬ್ಯಾಂಕ್, ನಮ್ಮ ಹೆಮ್ಮೆಯ ಅಪೆಕ್ಸ್ ಬ್ಯಾಂಕ್ ಅನ್ನೋದನ್ನ ತಾವುಗಳು ಯಾರು ಮರಿಬೇಡಿ. ಯಾವಾಗ್ಲೂ ಒಬ್ಬ ಸಾಲ ಕೇಳಕ್ಕೆ ಬಂದಂತ ಸಂದರ್ಭದಲ್ಲಿ ನಾವು ಒಂದು I T R report ಕೇಳ್ತೀವಿ, ಅದರಲ್ಲಿ ಅವನ ಇನ್ಕಮ್ ನೋಡ್ತೀವಿ, ಆ ಇನ್ಕಮ್ ನೋಡಿದ್ರ ಮೇಲೆ ಅವನಿಗೆ ಸಾಲ ಕೊಡ್ತೀವಿ. ಅದೇ ತರ ನಮ್ಮ I T R report ನೂರು ಕೋಟಿ ಮೇಲಿರೋದಕ್ಕೆ ನಾವು ಇನ್ಸ್ಟಿಟ್ಯೂಷನ್ ಅಲ್ಲಿ ನಾವು ಏನು ಹಣಕಾಸನ್ನ ನಾವು ಏನು ಟೆಂಡರ್ ಮೂಲಕ ಭಾಗವಹಿಸಿ ಆ ಹಣವನ್ನ ನಾವು ತೆಗೆದುಕೊಳ್ಳೋದಕ್ಕೆ ಸಂದರ್ಭದಲ್ಲಿ ನಮ್ಮ ಐ ಟಿನೇ ನಮಗೆ ಕಾರಣವಾಗಿದೆ. ಇಲ್ಲ ಅಂದ್ರೆ ನಮ್ದು ನಮಗೆ ಯಾರು ಆ ನೂರು ಕೋಟಿ ನೂರೈವತ್ತು ಕೋಟಿ ಯಾವ ಇನ್ಸ್ಟಿಟ್ಯೂಷನ್ ಇಂದನೂ ಬಾರೋಯಿಂಗ್ ಕೊಡಲ್ಲ ಅನ್ನುವಂಥ ಸತ್ಯವನ್ನು ತಾವುಗಳು ಅರಿಬೇಕು ಅನ್ನುವಂಥದ್ದು. ಮತ್ತು ನಮ್ಮ ಗೌರವಾನ್ವಿತ ಆ ಪ್ರತಿನಿಧಿಗಳು ಹೇಳಿದ್ರು, I income ಟ್ಯಾಕ್ಸ್ನ ಹಣವನ್ನ ಫ್ಯಾಕ್ಸಿಗೆ ಕೊಡ್ಬೋದು, ಜಿಲ್ಲಾ ಸಹಕಾರ ಕೇಂದ್ರ ಕೊಡ್ಬೋದು ಅಂತ. ಈ ಬಗ್ಗೆ ಈಗಾಗಲೇ ಬೋರ್ಡಲ್ಲಿ ಬಹಳ ಸುದೀರ್ಘವಾದ ಚರ್ಚೆ ಮೂರು ಬೋರ್ಡಲ್ಲಿ ಆಗಿ ಮತ್ತೆ ಅದನ್ನ ಹೆಸರಾಂತ ಚಾರ್ಟೆಡ್ ಅಕೌಂಟೆಂಟ್ಗಳಿಂದ ಪರಿಶೀಲನೆ ಮಾಡಿಸಿದಾಗ ಆ ಥರ ಕೊಡೋದಕ್ಕೆ ಬರಲ್ಲ, ತಪ್ಪಾಗುತ್ತೆ ಅನ್ನುವಂಥ ಇದ್ರ ಮೇಲೆ ನಾವುಗಳು ಹಿಂದೆ ಹೇಗೆ ನಡ್ಕೊಂಡ್ ಬರ್ತಾ ಇದ್ದಾರೆ ಅದೇ ರೀತಿ ಕಾನೂನಿನ ಬದ್ಧವಾಗಿ ನಾವು ಆ ಆದಾಯ ತೆರಿಗೆಯನ್ನ ಕಟ್ತಾ ಇದ್ದೀವಿ ಅನ್ನುವಂಥ ವಿಚಾರವನ್ನ ತಮಗೆ ತಿಳಿಸ್ತಾ, ಮತ್ತೆ ನಿಮ್ಮ ಎಲ್ಲ ಸಹಕಾರಗಳು ಏನೇ ವಿಚಾರಗಳಿದ್ರು ವಾರದಲ್ಲಿ ಮೂರು ದಿನ ನಾನು ಸಂಪೂರ್ಣವಾಗಿ ಏನು ನಮ್ಮ ಬ್ಯಾಂಕಿನ ನಿಯಂತ್ರಣ ಕಾಯ್ದೆ ಏನು ಈ ಎರಡು ವರ್ಷದ ಕೆಳಗೆ ಅವರು ಜಾರಿ ತಂದ್ರು, ಅದರಲ್ಲಿ ಅವರೆಲ್ಲ ಹೇಳಿದ್ದಾರೆ ಏನು ಬ್ಯಾಂಕ್ ಅಧ್ಯಕ್ಷ ಎಂಪ್ಲಾಯ್ ತರ ಕೆಲಸ ಮಾಡಬೇಕು ಅಂತ. ನಾನು ವಾರದಲ್ಲಿ ಮೂರರಿಂದ ನಾಲ್ಕು ದಿವಸ ನಾಲ್ಕು ದಿವಸ ಒಬ್ಬ ನೌಕರನಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ತಾವುಗಳು ಯಾವುದೇ ಸಂದರ್ಭದಲ್ಲಿ ಬಂದರೂ ಸಹಿತ ನಿಮಗೆ ಅತ್ಯಂತ ಗೌರವವನ್ನು ಕೊಟ್ಟಿದ್ದೀನಿ, ಗೌರವವನ್ನು ಕೊಡ್ತೀನಿ, ನಿಮ್ಮ ಸಮಸ್ಯೆಗಳನ್ನ ಆಲಿಸ್ತೀನಿ, ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡುವಂತ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನಾನು ಎಷ್ಟು ದಿವಸ ಇರ್ತೀನಿ ಅಂತಲ್ಲ, ಇರೋಷ್ಟು ದಿವಸ ನಿಮಗೆ ಚೆನ್ನಾಗೆ ನಾನು ನೋಡ್ಕೊಂತೀನಿ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ನನ್ನ ಗೌರವಾನ್ವಿತ ನಿರ್ದೇಶಕರುಗಳಿಗೆ ನಾನು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ನಮ್ಮ ಈ ಒಂದು ಎಲ್ಲ ವ್ಯವಸ್ಥೆ ಸು ಸುವ್ಯವಸ್ಥೆಯಾಗಿ ನಡೆದಿದೆ ಅಂದ್ರೆ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳು. ನಮ್ಮ ಬೋರ್ಡ್ ಅಂದ್ರೆ ನಮ್ಮ ಬೋರ್ಡ್ ಅಲ್ಲಿ ಹೆಮ್ಮೆಯಿಂದ ಹೇಳ್ಕೊಬೋದು ನಾವೆಲ್ಲಾದ್ರೂ. ನಮ್ಮ board is a very prestigious board. ಮೂರು ಜನ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳು ಏನಾದರೂ ಇದ್ದಾರೆ ಅಂದ್ರೆ ಅದು ನಮ್ಮ ಬೋರ್ಡ್ ಅಲ್ಲಿ ಇದ್ದಾರೆ ಅನ್ನುವಂಥದ್ದು. ಮತ್ತು ನೂತನವಾಗಿ ಈಗ ನಿನ್ನೆ ಒಬ್ಬರು ಶಾಸಕರು ನಮ್ಗೆ ಜೊತೆಲಿ ಬಂದ್ರು, ಭಾರಿ ಬಲ ನಮ್ಮಲ್ಲಿ ಬಂದಿದೆ. ಮುಂದಿನ ದಿನಗಳಲ್ಲಿ ಅತ್ಯುತ್ತಮವಾಗಿ ಇನ್ನ ನಿಮಗೆ ನೀವು ಏನು ನಿರೀಕ್ಷೆ ಪಟ್ಟಿದ್ದೀರಾ ಆ ನಿರೀಕ್ಷೆನ ನಾವು ಮರ್ ಮುಟ್ತೀವಿ ಅನ್ನುವಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಶುಭವನ್ನ ಹಾರೈಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನಾನು ಸುರೇಶ್ ಅಳಗುಂಡಿ ಹಾಗೂ ನನ್ನ ಕಲೀಗಾದಂತಹ ಎಮ್ ಸಿ ಮಾನಗಾವಿಗೆ ಮಾನಗಾವಿಯವರು, ಡಿ ಜಿ ಎಮ್ ಅವರು. ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ ನಿಮಿತ್ತ ಬೆಂಗಳೂರು ಇವರು ನಮ್ಮ ಬೆಳಗಾವಿ ಜಿಲ್ಲೆಯನ್ನು, ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕನ್ನು ನಮ್ಮಲ್ಲಿದ್ದಂತಹ ಈ ಒಂದು ಅಭಿವೃದ್ಧಿ ಕೆಲಸವನ್ನು ಪರಿಶೀಲಿಸಿ ಈ ಒಂದು ಎ ಕ್ಯಾಟಗರಿಯಲ್ಲಿ ದ್ವಿತೀಯ ಬಹುಮಾನವನ್ನು ನಮಗೆ ಅವಾರ್ಡ್ ಮಾಡಿದ್ದಾರೆ. ಆ ಒಂದು ದ್ವಿತೀಯ ಬಹುಮಾನ ಇವತ್ತಿನ ದಿವಸ ನಾವು ಸ್ವೀಕರಿಸಿದ್ದೀವಿ. ಈ ಒಂದು ದ್ವಿತೀಯ ಬಹುಮಾನ ಸಿಗಬೇಕಾದ್ರೆ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿಯ ಕಾಲ ಕಾಲಕ್ಕೆ ನೀಡುವಂತಹ ನಿರ್ದೇಶನಗಳು ಹಾಗೂ ಅದಕ್ಕೆ ತಕ್ಕದಾಗಿ ನಮ್ಮ ಒಂದು ಸಮಸ್ತ ಎಲ್ಲ ಸಿಬ್ಬಂದಿ ವರ್ಗದವರು ಪರಿಶ್ರಮದ ದ್ಯೋತಕವೇ ಇವತ್ತಿನ ದಿವಸ ನಾವು ಈ ದ್ವಿತೀಯ ಬಹುಮಾನವನ್ನು ಪಡೀಲಿಕ್ಕೆ ಸಾಧ್ಯವಾಗಿದೆ. ಇದೇ ಪ್ರಯತ್ನದಲ್ಲಿ ನಾವು ಮುಂದಿನ ಸಲಗೆ ಪ್ರಥಮ ಬಹುಮಾನ ಪಡೀಲಿಕ್ಕೆ ನಾವೆಲ್ಲರೂ ಸಹ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತೀನಿ. ಈ ಒಂದು ಪ್ರಶಸ್ತಿ ನೀಡಿದಂತಹ ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಿಗೂ, ಆಡಳಿತ ಮಂಡಳಿಯವರಿಗೂ ಹಾಗೂ ಅವರ ಒಂದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಮತ್ತು ಸಮಸ್ತ ಆ ಬ್ಯಾಂಕಿನ ಅಪೆಕ್ಸ್ ಬ್ಯಾಂಕಿನ ಸಿಬ್ಬಂದಿವರಿಗೂ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿ ಪರವಾಗಿ ಮತ್ತು ಎಲ್ಲ ಸಿಬ್ಬಂದಿ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. Thank you.
ಇವತ್ತು ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕಿನ ತೊಂಬತ್ತೊಂಬತ್ತನೇ ವಾರ್ಷಿಕ ಮಹಾಸಭೆ ನಡೆದಿದೆ. ಇವತ್ತು ಶಿವಮೊಗ್ಗ ಡಿ ಸಿ ಬ್ಯಾಂಕಿಗೆ ಉತ್ತಮ ಕಾರ್ಯನಿರ್ವಹಣೆಗಾಗಿ ಮೊದಲನೇ ಸ್ಥಾನವನ್ನು ಮೊದಲನೇ ಪ್ರಶ ಮೊದಲನೇ ಸ್ಥಾನದ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ಗೌರವವನ್ನು ಕೂಡ ಕೊಟ್ಟಿದ್ದಾರೆ. ಭಾಳ ಸಂತೋಷ ಮತ್ತು ಹೆಮ್ಮೆ ಪಡ್ಬೋದಾದಂಥ ವಿಚಾರ. ರಾಜ್ಯ ಅಪೆಕ್ಸ್ ಬ್ಯಾಂಕು ನಮ್ಮೆಲ್ಲ ಡಿ ಸಿ ಬ್ಯಾಂಕ್ಗಳನ್ನ ಇಪ್ಪತ್ತೊಂದು ಡಿ ಸಿ ಬ್ಯಾಂಕ್ಗಳ ಒಂದು ಮಾದರಿ, ಒಂದು ಮದರ್ ಇನ್ಸ್ಟಿಟ್ಯೂಷನ್ ಇದ್ದ ಹಾಗೆ, ಒಂದು ಪೇರೆಂಟ್ ಇನ್ಸ್ಟಿಟ್ಯೂಷನ್ ಇದ್ದ ಹಾಗೆ. ಅದರಿಂದ ಇಡೀ ನಮ್ಮ ಪತ್ತಿನ ಸಹಕಾರಿ ವ್ಯವಸ್ಥೆಗೆ ಅಂದರೆ ಪ್ರೈಮರಿ ಕೋಆಪರೇಟಿವ್ ಪ್ರಾಥಮಿಕ ಸಹಕಾರ ಸಂಘಗಳು ಮತ್ತು ಡಿ ಸಿ ಬ್ಯಾಂಕಿಗೆ ಒಂದು ಆಧಾರ ಸ್ತಂಭ ಅಪೆಕ್ಸ್ ಬ್ಯಾಂಕ್. ಇವತ್ತಿನ ಆ ಸಭೆಯಲ್ಲೂ ಮತ್ತು ಇವತ್ತು ಬೆಳಗ್ಗೆ ನಡೆದಂಥ ಆಡಳಿತ ಮಂಡಳಿಯಲ್ಲೂ ಕೂಡ ಇಲ್ಲಿ ಇವತ್ತಿನವರೆಗೂ ಕೂಡ ಈಗಾಗಲೇ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಇದ್ದೀವಿ. ನಾವು ನಬಾರ್ಡ್ನವರು ಏನು ಪುನರ್ಧನ ರೈತರಿಗೆ ಬೆಳೆ ಸಾಲ ಕೊಡೋದಕ್ಕೆ ಪುನರ್ಧನ ಕೊಡಬೇಕಾಗಿತ್ತು, ರಿಫೈನಾನ್ಸ್ ಇವತ್ತಿನವರೆಗೂ ಕೊಟ್ಟಿಲ್ಲ. ಕಳೆದ ಬಾರಿ ಕೂಡ ನವಂಬರ್ ಡಿಸೆಂಬರಲ್ಲಿ ಪುನರ್ಧನ ಕೊಡುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಅದು ಕೂಡ ಚರ್ಚೆಯಾಗಿದೆ ಮತ್ತು ಒಂದು ನಿರ್ಣಯ ಮಾಡಿ ನಬಾರ್ಡಿಗೆ ಕೊಡಬೇಕು, ಕೇಂದ್ರ ಸರ್ಕಾರ ಕೊಡಬೇಕು ಅನ್ನುವಂಥ ತೀರ್ಮಾನ ಕೂಡ ಮಾಡಿದ್ದಾರೆ. ಅದರಿಂದ ನಬಾರ್ಡ್ ಅವರು ಸಕಾಲಕ್ಕೆ ಏಪ್ರಿಲ್ಲು ಮೇ ತಿಂಗಳಲ್ಲಿ ಏನು ಮುಂಗಾರು ಹಂಗಾಮಿಗೆ ಬೆಳೆ ಸಾಲ ಕೊಡಬೇಕಾಗಿತ್ತು, ಇನ್ನೂ ಕೊಡದೇ ಇರೋಂಥದ್ದು ಭಾಳ ಒಂದು ಕಷ್ಟದ ಸನ್ನಿವೇಶ. ದಯಮಾಡಿ ಕೇಂದ್ರ ಸರ್ಕಾರ ಮತ್ತು ಕೇಂದ್ರದ ಮಾನ್ಯ ಪ್ರಧಾನಮಂತ್ರಿಗಳು, ಹಣಕಾಸು ಸಚಿವರು ಆರ್ ಬಿ ಐಗೆ ಮತ್ತು ನಬಾರ್ಡ್ಗೆ ಸೂಚನೆ ಕೊಡೋದ್ರ ಮೂಲಕ ಸಮಯಕ್ಕೆ ಸರಿಯಾಗಿ ಏಪ್ರಿಲ್ ಮೇ ತಿಂಗಳಲ್ಲಾದರೂ ಕೂಡ ಈ ಪುನರ್ಧನ ಬಿಡುಗಡೆ ಮಾಡದೇ ಹೋದರೆ ರೈತರಿಗೆ ಬೇಕಾದಂಥ ಹೆಚ್ಚುವರಿ ಮತ್ತು ಹೊಸ ಸಾಲಗಳನ್ನು ಕೊಡೋದು ಭಾಳ ಕಷ್ಟ ಆಗ್ತದೆ. ಇವತ್ತಿನ ಹೆಚ್ಚುವರಿ ಬಡ್ಡಿ ಕೊಟ್ಟು ತಂದು ನಾವು ಸಾಲ ಕೊಡುವಂಥದ್ದು ಬ್ಯಾಂಕ್ಗಳಿಗೆ ಮತ್ತು ಪ್ರಾಥಮಿಕ ಸಹಕಾರ ಸಂಘಕ್ಕೆ ನಷ್ಟ ಆಗುವಂಥದ್ದು ನಾವು ನೋಡ್ತಾ ಇದ್ದೀವಿ ನಾವು. ಆ ಕಾರಣಕ್ಕಾಗಿ ರಾಜ್ಯದ ಡಿ ಸಿ ಬ್ಯಾಂಕ್ಗಳು ಈಗಾಗಲೇ ಬೆಳೆ ಸಾಲ ಕೊಡುವಂಥದ್ದನ್ನು ಅತ್ಯಂತ ಕಡಿಮೆ ಮಾಡ್ತೀವಿ. ಕೆಲವು ಕೊಟ್ಟೇ ಇಲ್ಲ, ಕೊಡೋದಕ್ಕೂ ಕೂಡ ಹಣಕಾಸಿನ ಕೊರತೆ ಇದೆ. ಆ ಕಾರಣಕ್ಕಾಗಿ ಬೇಗ ಪುನರ್ಧನವನ್ನು ಬಿಡುಗಡೆ ಮಾಡಿದರೆ ರೈತರಿಗೆ ಹೆಚ್ಚು ಮತ್ತು ಹೆಚ್ಚುವರಿ ಮತ್ತು ಹೊಸ ಸಾಲ ಕೊಡುವಂಥದ್ದು ಆಗ್ತದೆ ಅನ್ನುವಂಥದ್ದು. ಈಗಾಗಲೇ ಏನು ಅಪೆಕ್ಸ್ ಬ್ಯಾಂಕಲ್ಲಿ ನೀಡ್ತಾ ಇದ್ದಂಥ ಎಸ್ ಎಲ್ ಆರ್ ಫಂಡ್ಗಳೆಲ್ಲ ಇವತ್ತು ಕಡಿಮೆ ಆಗಿರೋದ್ರಿಂದ ಎಸ್ ಎಲ್ ಆರ್ ಫಂಡನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಡಬೇಕು ಅನ್ನೋದು ಆರ್ ಬಿ ಐನ ನಿರ್ದೇಶನ ಇರೋದ್ರಿಂದ ಅಪೆಕ್ಸ್ ಬ್ಯಾಂಕಿಗೆ ಕೂಡ ಕಷ್ಟ ಇದೆ. ಮತ್ತು ಡಿ ಸಿ ಬ್ಯಾಂಕ್ಗಳಿಗೆ ಕೂಡ ಅಲ್ಲಿ ಕೆಳ ಹಂತದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳು ಬೇರೆ ಬೇರೆಯವ್ರು ಏನು ನಮ್ಮಲ್ಲಿ ಎಸ್ ಎಲ್ ಆರನ್ನು ತೊಡಗಿಸ್ತಾ ಇದ್ದರು ಅರ್ಬನ್ ಬ್ಯಾಂಕ್ಗಳು, ಅವೆಲ್ಲವನ್ನು ಕೂಡ ಅವರು ಕೂಡ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅದನ್ನು ತೊಡಗಿಸೋದ್ರಿಂದ ನಮಗೆ ಆರ್ಥಿಕ ನಷ್ಟ ಕೂಡ ಆಗ್ತಾಯಿದೆ ಮತ್ತು ಡಿಪಾಸಿಟಿನ ಕೊರತೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಇವೆಲ್ಲವನ್ನು ಕೂಡ ಬಗೆಹರಿಸಬೇಕು. ಈ ಸೌಹಾರ್ದ ವ್ಯವಸ್ಥೆ ಕೂಡ ಒಂದು ಪರ್ಯಾಯ ವ್ಯವಸ್ಥೆಯಾಗಿ ಸಹಕಾರಿ ವ್ಯವಸ್ಥೆಗೆ ಇರೋದ್ರಿಂದ ಅವರು ಹೆಚ್ಚು ಬಡ್ಡಿಯನ್ನು ಕೊಡೋದ್ರ ಮೂಲಕ ಡಿಪಾಸಿಟನ್ನು ಮೊಬಿಲೈಸ್ ಮಾಡ್ತಾರೆ. ಈ ಹಿಂದೆ ಕೂಡ ಪಟ್ಟಣ ಅರ್ಬನ್ ಬ್ಯಾಂಕ್ಗಳ ಫೆಡರೇಷನ್ ಮಾಡಿ ಅವಾಗ ಒಂದಷ್ಟು ಡಿಪಾಸಿಟು ಅಪೆಕ್ಸ್ ಬ್ಯಾಂಕಿಂದ ಡಿ ಸಿ ಬ್ಯಾಂಕಿಂದ ಹೋಯ್ತು. ಈಗ ಮತ್ತೆ ಎಸ್ ಎಲ್ ಆರನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ತೊಡಗಿಸೋದ್ರಿಂದ ಮತ್ತೊಂದಷ್ಟು ಡಿಪಾಸಿಟ್ಗಳು ಕಡಿಮೆ ಆಗಿದ್ದರಿಂದ ಇವತ್ತು ಡಿ ಸಿ ಸಿ ಬ್ಯಾಂಕ್ ಮತ್ತು ಅಪೆಕ್ಸ್ ಬ್ಯಾಂಕು ರೈತರಿಗೆ ಕೊಡ್ತಾ ಇದ್ದಂಥ ಬೆಳೆ ಸಾಲ ಮತ್ತು ಹೊಸ ಮತ್ತು ಹೆಚ್ಚುವರಿ ಸಾಲಗಳು ಕೊರತೆ ಆಗಿದೆ. ಇವತ್ತು ಹಣಕಾಸಿನ ಲಭ್ಯತೆ ಕಡಿಮೆ ಆಗಿದೆ. ಆ ಕಾರಣಕ್ಕಾಗಿ ನಮಗೇನು ಬೇಡಿಕೆ ಇದೆ, ಬೇಡಿಕೆಗೆ ಅನುಗುಣವಾಗಿ ಐವತ್ತು ಅರವತ್ತು ಪರ್ಸೆಂಟ್ ಆದರೂ ಕನಿಷ್ಠ ಐವತ್ತು ಪರ್ಸೆಂಟ್ ಆದರೂ ಕೊಡದೇ ಹೋದ ನಬಾರ್ಡ್ ಪುನರ್ಧನ ಮುಂದೆ ರೈತರಿಗೆ ಈ ಬೆಳೆ ಸಾಲ ವಿತರಣೆ ಕೂಡ ಕಷ್ಟ ಆಗ್ತದೆ ಅನ್ನೋದು.
ಈ Apex bank A G M ಪ್ರತಿ ವರ್ಷ ನಡೀಲೇಬೇಕು, ಅದು ನಡೀತಾ ಇದೆ. ಜೊತೆಗೆ ಎ ಜಿ ಎಮ್ ಆಗದೇ ಇದ್ದರೆ ಬ್ಯಾಂಕಿನ ಅಭಿವೃದ್ಧಿ ಗೊತ್ತಾಗೋದಿಲ್ಲ, ರಾಜ್ಯದ ಸಮಸ್ಯೆಗಳು ಗೊತ್ತಾಗೋದಿಲ್ಲ. ಬ್ಯಾಂಕಿನ ಅಭಿವೃದ್ಧಿ ಆದಾಗ ಬ್ಯಾಂಕಿನಿಂದ ಏನಾದರೂ ಕಷ್ಟ ಇದ್ದರೆ ಎ ಜಿ ಎಮ್ ಸದಸ್ಯರು ಆ ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ಅವಕಾಶ ಇದೆ. ಬ್ಯಾಂಕ್ಗಳು ಯಾವ ದೃಷ್ಟಿಕೋನದಲ್ಲಿ ನಡೀತಾ ಇದ್ದಾವೆ, ಲಾಭದಲ್ಲಿದ್ದಾವ, ಹಾನಿಯಲ್ಲಿದ್ದಾವ, ಲಾಭದಲ್ಲಿದ್ದರೆ ಯಾಕೆ ಹೆಚ್ಚು ಲಾಭ ಆಯಿತು, ಹಾನಿಯಲ್ಲಿದ್ದರೆ ಯಾಕೆ ಹಾನಿ ಆಯಿತು ಅನ್ನೋದು ಗೊತ್ತಾಗ್ತದೆ ಅನ್ನತಕ್ಕಂಥ ಉದ್ದೇಶದಿಂದ ಪ್ರತಿ ವರ್ಷ ಎ ಜಿ ಎಮ್ ಕಂಪಲ್ಸರಿ ನಾವು ಮಾಡ್ತೀವಿ. ಆ ಎ ಜಿ ಎಮ್ ಇವತ್ತು ನಡೆದಿದೆ. ಇದರ ಜೊತೆಗೆ ಎ ಜಿ ಎಮ್ನಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಅತ್ಯುತ್ತಮ ಡಿ ಸಿ ಸಿ ಬ್ಯಾಂಕ್ಗಳು, ಅತ್ಯುತ್ತಮ ಪ್ಯಾಕ್ಸ್ಗಳು ಮತ್ತು ಬೇರೆ ಬೇರೆ ಸಂಸ್ಥೆಗಳಿಗೂ ಕೂಡ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥ ಒಂದು ವೇದಿಕೆ ಇದು ಇರ್ತದೆ. ಇದು ಸರ್ವಸಾಮಾನ್ಯ ಮಹಾಸಭೆ ಆಗಿರೋದ್ರಿಂದ ಎಲ್ಲರಿಗೂ ಒಂದು ಪ್ರೋತ್ಸಾಹದಾಯಕವಾದಂಥ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ.
ಆತ್ಮೀಯ ವೀಕ್ಷಕರೇ, ನೋಡಿದ್ರಲ್ಲ ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ ನಿಯಮಿತದ ತೊಂಬತ್ತೊಂಬತ್ತನೇ ಸರ್ವ ಸದಸ್ಯರ ಸಭೆಯ ಅದ್ಧೂರಿ ಕಾರ್ಯಕ್ರಮ. ಎಲ್ಲ ಒಂದು ಶಾಸಕರಾದಿಯಾಗಿ ಎಲ್ಲರೂ ಸಹ ಭಾಗವಹಿಸಿದಂಥ ತುಂಬ ಸುಂದರವಾದ ಕಾರ್ಯಕ್ರಮ ಇದು. ಇದು ಇಂದಿನ ವಿಶೇಷ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.